ನಾವು ಇಬ್ಬರು ಮೆಚ್ಚುಗೆಯಿಂದಲೇ ಲಗ್ನ ಆದವರು. ಏನು ನೋಡಿ ಮೆಚ್ಚಿದ್ದಿ ಅಂತ ಕೇಳ್ದ. ಅವರನ್ನು ನೋಡಿ ಮೆಚ್ಚಿದ್ದೆ ಅಂದ. ನೀನು ಏನು ನೋಡಿ ಮೆಚ್ಚದೆ ಅದು ಅದ ಇಲ್ಲ ಈಗ ಅಂದ. ಅದೆಲ್ಲಿ ಹೋಗ್ತದ? ಅವ್ರು ಹಂಗ ಅದಾರೋ ಏನರ ಬದಲಾಗ್ಯಾರೋ ಅಂದ. ಇಲ್ಲ, ಅವ್ರು ಹಂಗ ಅದಾರ. ಮತ್ತು ನೀನು ಒಂದು ವರ್ಷದ ಹಿಂದೆ ಮೆಚ್ಚಿದಂಥ ಅವರು ಇಂದ ಬದಲಾಗಿಲ್ಲ ಅಂದಾಗ ಬದಲಾದವ್ ನೀನೇ ಇರ್ಬೇಕು ನೋಡು ಅಂದರು. ನಿನ್ನ ಮನಸ್ಸು ಬದಲಾಗಿರ್ಬೇಕು, ನಿನ್ನ ನೋಟ ಬದಲಾಗ್ಯದ. ಮೊದಲು ಯಾವ ದೃಷ್ಟಿಯಿಂದ ನೋಡಿದಾಗ ಅವರು ಸುಂದರ ಕಂಡಿದ್ರೋ ಆ ದೃಷ್ಟಿ ನೀನು ಕಳ.